shivamogga ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಜಿಲ್ಲಾಡಳಿತ ಸಜ್ಜಾಗಿದೆ. ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋಬ್ಬರಿ ಹದಿನೇಳು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಐವತ್ತೈದು ಮತದಾರರು ಇದ್ದಾರೆ. ಎಂಬತ್ತು ಫ್ಲೈಯಿಂಗ್ ಸ್ಕ್ವಾಡ್, ಎರಡು ಸಾವಿರದ ಎಂಟುನೂರ ಅರವತ್ತೆಂಟು ಪೊಲೀಸರನ್ನ ಬಳಕೆ ಮಾಡಲಾಗಿದೆ.
ಸಿಬ್ಬಂದಿಗಳು
ಮತಗಟ್ಟೆಯಲ್ಲಿ ಕನಿಷ್ಠ ಸೌಲಭ್ಯ, ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಮಾಹಿತಿಯನ್ನ ನೀಡಿದರು. ಹೆಚ್ಚಿನ ತಾಪಮಾನದ ಹಿನ್ನೆಲೆಯಲ್ಲಿ ಹೆಲ್ತ್ ಕಿಟ್ಗಳನ್ನು ನೀಡಲಾಗ್ತಾ ಇದೆ. ಎಂಬತ್ತೇಳು ಮತಗಟ್ಟೆಗಳು ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಶಾಮಿಯಾನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಾವಿರದ ಇನ್ನೂರು ಮತದಾರರು ಇದ್ರೆ ಹೆಚ್ಚಿನ ಪೊಲೀಸ್ ಆಫೀಸರ್ಗಳನ್ನ ನೇಮಕ ಮಾಡಲಾಗಿದೆ. ಪಂಚಾಯಿತಿ ಕಡೆಯಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಇಪ್ಪತ್ನಾಲ್ಕು ನಕ್ಸಲ್ ಎಫೆಕ್ಟೆಡ್ ಮತಗಟ್ಟೆಗಳಿದ್ವು. ಅವುಗಳನ್ನ ಸೂಕ್ಷ್ಮ ಮತಗಟ್ಟೆ ಅಂತ ಪರಿಗಣಿಸಲಾಗಿದೆ ಎಂದು ಹೇಳಿದ್ರು. ಹದಿನೆಂಟು ಹಳ್ಳಿಗಳಲ್ಲಿ ಮತದಾನ ಬಹಿಷ್ಕಾರದ ಕೂಗು ಎದ್ದಿತ್ತು. ಇದರಲ್ಲಿ ಹದಿನೈದು ಹಳ್ಳಿಗಳಿಗೆ ಮನವರಿಕೆ ಮಾಡಿ ಬಹಿಷ್ಕಾರ ಹಿಂಪಡೆಯುವಂತೆ ಮಾಡಲಾಗಿದೆ. ಅವರೆಲ್ಲ ಮತದಾನದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಜಿಲ್ಲಾಧಿಕಾರಿ ಮಾಹಿತಿಯನ್ನ ನೀಡಿದರು.
ವಿಸಿಟ್ ಮಾಡಿ ಆಲ್ಮೋಸ್ಟ್ ಹದಿಮೂರು ಹದಿನಾಲ್ಕು ಕಡೆ ಜನ ಕನ್ವಿನ್ಸ್ ಆಗಿದ್ದಾರೆ. ಬೇರೆ ಬೇರೆ ಉದ್ದೇಶ, ಒಂದೇ ಉದ್ದೇಶ ಅಲ್ಲ. ಇನ್ನೂ ಒಂದು ಮೂರು ಕಡೆ ನಮಗೆ ಒಪ್ತಾ ಇಲ್ಲ ಅಂತ ಹೇಳಿ ಮಾಹಿತಿ ಇದೆ, ಅದನ್ನ ಇನ್ನೂ ಟ್ರೈ ಮಾಡ್ತೀವಿ ನಾವು.
ಸರ್, ಬೆಜ್ಜವಳ್ಳಿ
ಅವರು ಲಾಸ್ಟ್ ಟೈಮ್ ಕೊಟ್ಟಿದ್ದ ಪ್ರಾಮಿಸ್ಗಳನ್ನು ಈಡೇರಿಸಿಲ್ಲ ಅಂತ ಹೇಳ್ಬಿಟ್ಟು ಭಾಳಷ್ಟು ಕಡೆ ಕಂಪ್ಲೇಂಟ್ ಇರುವಂಥ ಸರ್. ಅದು ಇಷ್ಟೊಂದು ಗ್ಯಾಪ್ ಆಗಿ ಆಯ್ತು ಅದಕ್ಕೆ.
ಅಲ್ಲ, ಈ ಉದ್ ಅದು ಈ ಗ್ಯಾಪು ಇರ್ಬೋದು ಬಿಡಿ, ಅಲ್ಲಿ ಮೂಲಭೂತ ಸೌಕರ್ಯ ವಿಚಾರ ಆಗಿರ್ಬೋದು. ಕೆಲವೊಂದು ಕಡೆ ಒಂದ್ ಕಡೆ ಒಂದು ಪೊಲೀಸ್ ಕೇಸ್ ಬಗ್ಗೆ ಬಹಿಷ್ಕಾರ ಮಾಡಿದ್ದಾರೆ, ಇನ್ನೊಂದ್ ಕಡೆ ಮತ್ತೊಂದು ವಿಚಾರಕ್ಕೆ ಬಹಿಷ್ಕಾರ ಮಾಡಿದ್ದಾರೆ. ಸೊ ಬೇರೆ ಬೇರೆ ಕಾರಣಗಳಿದೆ. ಯಾವುದು ಮ್ಯಾಕ್ಸಿಮಮ್ ಎಷ್ಟೇ ಕೆಲವೊಂದೆಲ್ಲ ನಾವು ಕನ್ವಿನ್ಸ್ ಮಾಡಿ ಮಾಡಿದೀವಿ ಮತ್ತು ಅಲ್ಲಿ ಅವರ ಬೇಡಿಕೆನೂ ಈಡೇರಿಸಿದ್ವಿ. ಎಲೆಕ್ಷನ್ ಆದ್ಮೇಲೆ ನಾವು ಅವ್ರದ್ದು ಏನು ಮುಂದಿನ ಏನು ಸಮಸ್ಯೆಗಳಿರ್ತದೆ ಅದಕ್ಕೆ ಸ್ಪಂದನೆ ಮಾಡ್ತೀವಿ.
ಸರ್, ಈಗ ಮೊನ್ನೆ ಒಂದು ಕೇಸ್ ಎಲೆಕ್ಷನ್ ಕಮಿಷನ್ ಡೈರೆಕ್ಷನ್ ಬಂದಿದೆ.
ಸರ್
ಹ್ಮ್
ಎಲೆಕ್ಷನ್ ವೋಟಿಂಗ್ ದಿವಸ ಗ್ಯಾರಂಟಿ ಕಾರ್ಡ್ಗಳನ್ನೆಲ್ಲ ಕೊಡೋದ್ರ ಮೂಲಕ, ಅಂದರೆ ಏನು ಅದು ಸರಿಯಲ್ಲ, ಅದು ನ್ಯಾಯಯುತ ಅಲ್ಲ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಅವ್ರು ಹೇಳಿದ್ದಾರೆ.
ಅಲ್ಲ, ಗಮನ ಹರಿಸ್ಬೇಕಂತಲ್ಲ, complaint one of the political parties ಮಾಡಿದ್ರು. ಅದನ್ನ ನಿಮ್ಮಲ್ಲಿ ಏನು ಯಾವ ರೀತಿ ಪ್ರಕ್ರಿಯೆ ಇದೆ ಅಂತ ನಮಗೆ ಅವರು ಮಾಹಿತಿ ಕೇಳಿದ್ರು, ಅದನ್ನು ನಾವು ತಿಳಿಸಿದೀವಿ. ಮತ್ತೆ ಗ್ಯಾರಂಟಿ ಕಾರ್ಡ್ಗಳನ್ನ ನೀವು ಮನೆಗೆ ಅಂಟ್ಸಕ್ ಹೋಗ್ಬೇಡಿ, ಅದನ್ನ ಕರಪತ್ರಗಳ ತರ ನೀವು ವಿತರಣೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅದನ್ನ ಪರ್ಮಿಷನ್ ತಗೊಂಡ್ ಮಾಡಿ ಅಂತ ಹೇಳಿದ್ಮೇಲೆ
ಡಾಟಾ ತಗೊಳ್ಳೋದು, ಅವ್ರ ನಂಬರ್ ತಗೊಳ್ಳೋದು, ಅದೆಲ್ಲ ಇದೆ, ಫೋಟೋ ತಗೊಳ್ಳೋದೆಲ್ಲ ಆ ಥರ ಬಂದಿದೆ ಸರ್, ಯಾವ್ದು ಕಂಪ್ಲೇಂಟ್ ಬಂದಿದೆ ಸರ್.
ಅಲ್ಲ, ಆ ಥರ ಆದ್ರೆ ಮಾಹಿತಿ ಕೂಡ ಅದನ್ನ ನಾವು ಅಲೋ ಮಾಡೋದು ಅಲ್ಲ. ಅದು ಆ ಥರ ಕಂಪ್ಲೇಂಟ್ ನಮ್ಗೆ ಯಾವ್ದು ಬಂದಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಆ ಥರದ್ದು ಯಾವ್ದು ಕಂಪ್ಲೇಂಟ್ ಬಂದಿಲ್ಲ. ನೀವು ಹೇಳ್ದಂಗೆ ಗ್ಯಾರಂಟಿ ಕಾರ್ಡ್ಸ್ ಅಂತ ಏನಿತ್ತು ಅದನ್ನ ಮನೆಗೆ ಸ್ಟಿಕ್ ಮಾಡ್ತಾ ಇದ್ರೆ ಅದು ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ರು. ಜನ ಸ್ವಪ್ರೇರಿತರಾಗಿ ಕೆಲವೊಂದ್ ಕಡೆ ಹಾಕೊಂಡಿದ್ದು, ಅಂದ್ರೆ ಅವರು ಒಪ್ಪಿಗೆಯಿಂದ ಮಾಡಿದ್ದನ್ನು ನಾವು ಗಮನಿಸಿದೀವಿ. ಬಟ್ ಆದ್ರೂ ಸಹಿತ ಅವರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಮತ್ತೆ ಮುಂದೆ ಕರಪತ್ರ ತರ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು, ಮನೆಗೆ ಸ್ಟಿಕ್ ಮಾಡಕ್ ಹೋಗ್ಬೇಡಿ ಅಂತ ಹೇಳಿದೀವಿ. ಅದಾದ್ಮೇಲೆ ಅದು ಸ್ಟಾಪ್ ಆಗಿದೆ.
ಸರ್ ಇದು ಬೆಜ್ಜವಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್, ಉದಯಪುರ ಬಚ್ಚನಕುಡಿಯ ಕೆಕ್ಕೇರಿ ಗ್ರಾಮಸ್ಥರು ಬ್ಯಾನರ್ ಕೂಡ ಹಾಕಿದ್ರು ಬಹಿಷ್ಕಾರ ಮಾಡ್ತೀವಿ ಅಂತ.
ಹ್ಮ್ ಅಲ್ಲ, ನನಗೆ ವಿಲೇಜ್ ವೈಸ್ ನನಗೆ ಒಂದು ನನಗೊಂದು ಸ್ವಲ್ಪ ಒಂದು ಎರಡು ಮೂರು ವಿಲೇಜ್ ಹೆಸರು ನೆನಪಿಲ್ಲ.
ಅದನ್ನು ಸಾರ್ಟ್ ಔಟ್ ಆಗ್ತಾ?
ಬಟ್ ಎಲ್ಲ ವಿಲೇಜ್ಗಳಿಗೆ ನಮ್ಮವರು ವಿಸಿಟ್ ಮಾಡಿದ್ವಿ, ಎ ಆರ್ ಓಸು ಮಾಡಿದ್ವಿ. ನಿನ್ನೆ ಇನ್ನೊಂದು ರೌಂಡ್ ಎ ಸಿಗಳು ಸಹಿತ ನಾನು ಕಳಿಸಿದ್ದೀನಿ. ಎ ಸಿ ಸಾಗರ ಮತ್ತು ಈ ಕಡೆ ನಮ್ಮ shivamogga ಎ ಸಿ ಸಹಿತ ಕೆಲವೊಂದು ಕಡೆ ವಿಸಿಟ್ ಮಾಡಿದ್ದಾರೆ. ಇದು ಮ್ಯಾಕ್ಸಿಮಮ್ ನಾವು ಇನ್ನೂ ಎರಡು ದಿನ ಟೈಮ್ ಇರೋದ್ರಿಂದ ನಾವು ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ. ಸಿ, ಮತದಾನ ಬಹಿಷ್ಕಾರ ಮಾಡೋದ್ರಿಂದ ಯಾವುದು ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅನ್ನೋದು ತಪ್ಪದು. ಮತದಾನ ಮಾಡಿ ನೀವು ಒಳ್ಳೆ ಕ್ಯಾಂಡಿಡೇಟ್ ಆಯ್ಕೆ ಮಾಡಿ ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಳೋದು ಒಂದು ಬುದ್ಧಿವಂತ ಮತದಾರರ ಲಕ್ಷಣ. ಬಟ್ ಆದರೂ ಸಹಿತ ಅವರಿಗೆ ಯಾವ ಕಾರಣದಿಂದ ಅವರಿಗೆ ಬೇಜಾರಿದೆ ಅದನ್ನು ನಾವು ಒಂದು ಅವರಿಗೆ ಮಾತಾಡಿ ಕನ್ವಿನ್ಸ್ ಮಾಡ್ತೀವಿ. ಮತ ಹಾಕಿ ಒಳ್ಳೆ ಉದ್ದೇಶದಿಂದ ಹಾಕಿ, ಯಾವುದೇ ಆಮಿಷಕ್ಕೆ ಒಳ್ಳೆಗಾಗಬೇಡಿ, ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ, ಎಲ್ಲರದ್ದು ಪ್ರಾಬ್ಲಮ್ಮು ನಿಧ ಸಾಲ್ವ್ ಆಗೇ ಆಗುತ್ತೆ. ಬಟ್ ನಾವು ಸಹಿತ ಅವ್ರದ್ದೇನು ಈ ಸತಿ ಯಾರ್ಯಾರು ಈ ಥರ ಸಮಸ್ಯೆಗಳು ಹೇಳಿದ್ದಾರೆ ಅದನ್ನೊಂದು ವಿಶೇಷ ಗಮನ ಕೊಟ್ಟು ನಾವು ಸಹಿತ ರೆಸ್ಪಾಂಡ್ ಮಾಡ್ತೀವಿ.
ಅಲ್ಲ ಸರ್, ಈಗ ಪರ್ಸನಲ್ ರೀಸನ್ಗಳನ್ನ ಬಿಟ್ಟು ಬರೀ ಮೂಲಭೂತ ಸೌಕರ್ಯಗಳಿಗೋಸ್ಕರನೇ ಡಿಮ್ಯಾಂಡ್ ಇಟ್ಬಿಟ್ಟು ಕೆಲವು ಕಡೆ ಬಹಿಷ್ಕಾರ ಮಾಡಿದ್ದಾರೆ. ಹತ್ತು ತಿಂಗಳಲ್ಲಿ ಅವಕಾಶಗಳಿತ್ತು, ಅದನ್ನು ಅಟೆಂಡ್ ಮಾಡಿದೆ ಮತ್ತು ಅದನ್ನೇ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ಈ ಕೆಲವೊಂದು ಕಡೆ
ರಸ್ತೆ ಆಗಿಲ್ಲ, ಈ ಕುಡಿಯೋ ನೀರಿನ ವ್ಯವಸ್ಥೆ ಈ ಥರದ್ದೇ ಹೇಳ್ತಾ ಇದ್ದಾರೆ. ಇದು ಎಂ ಎಲ್ ಸಿ ಗಮನಕ್ಕೆ ತಂದಿದ್ವಿ ಅಂತ.
ಅಲ್ಲ ಕೆಲವೊಂದು ಕಡೆ ಸಾರ್ಟ್ ಔಟ್ ಆಗಿದೆ, ಕೆಲವೊಂದು ಕಡೆ ಸಾಲ್ವ್ ಆಗಿಲ್ಲ. ಇದು ಈಗ ಏನು ಯಾವ್ದಾಗಿಲ್ಲ ಅದನ್ನ ಮಾಡ್ತೀವಿ, ಏನು ಯಾವ್ದಾಗಿಲ್ಲ ನಾವು ಸ್ಪಂದನೆ ಮಾಡ್ತೀವಿ.
ಸರ್, ಈ ಎಲೆಕ್ಷನ್ ಹೊಸ ಮತಗಟ್ಟೆಗಳು ಏನಾದರೂ ತಂದಿದ್ದೀರಾ?
ಆಕ್ಸಿಲರಿ ಮತ್ತೆ ಅಡಿಷನಲ್ ಇದು ಇದೆ, ಮಾಹಿತಿ ಕೊಡ್ತೀವಿ. ಬಟ್ ಈಗ ಹತ್ತೊಂಬತ್ತು ಕಡೆ ಮಾಡಿದೀವಿ ಈಗ.
ಹತ್ತೊಂಬತ್ತು ಕಡೆ ಹೊಸದಾಗಿ ಮಾಡಿ.
ಅಂದ್ರೆ ಈಗ
ವೋಟರ್ಸಿಗೆ ಸರಿಯಾಗಿ ಕಮ್ಯುನಿಕೇಟ್ ಆಗಿಲ್ಲ.
ಆಗಿದೆ, ಅದು ಈಗ ಆಗಿ ಆಲ್ಮೋಸ್ಟ್ ಫೈವ್ ಮಂತ್ಸ್ ಮೇಲೆ ಆಗಿದೆ. ಈಗ ನಾವು ಹೊಸದಾಗಿ ಈಗ ರೀಸೆಂಟ್ ಆಗಿ ಮಾಡಿಲ್ಲ. ನಮ್ಮ ಅಂತಿಮ ಮತದಾರ ಪಟ್ಟಿ ಆಗಿದ್ದ ಟೈಮ್ನಲ್ಲೇ, ಜೂನ್ ಜನವರಿ ಟೈಮ್ನಲ್ಲೇ ಅದು ಆಗಿದೆ. ಅದನ್ನ ವ್ಯವಸ್ಥೆನೂ ಮಾಡಿದ್ದೇವೆ. ಈಗ ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ಪು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಅಲ್ಲೂ ಸಹಿತ ಅವರಿಗೆ ಮಾಹಿತಿ.
ಅಲ್ಲ ಸರ್, ವೋಟರ್ ಸ್ಲಿಪ್ ಕರೆಕ್ಟಾಗಿ ತಲುಪಿಲ್ಲ.
ಹ್ಮ್
ಆಮೇಲೆ ಮತಗಟ್ಟೆ ಸ್ಥಳಾಂತರ ಆಗಿದೆ. ಅವೆಲ್ಲ ಇನ್ಫಾರ್ಮೇಶನ್ ಆ ಏರಿಯಾಕ್ಕೆ ಕೊಟ್ಟಿಲ್ಲ ಸರ್ ತುಂಬ.
ಅಲ್ಲ, ಎಲ್ಲಿ ಆಗಿದೆ ಹೇಳಿ ತಾವು. ಆ ಥರದ್ದು ಎಲ್ಲಿದ್ರೆ ಹೇಳಿ, ನಾವು ಇನ್ನೊಂದ್ಸತಿ ಬೇಕಾದ್ರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ನಮಗೆ ತಿಳಿದು ಬಂದಿದ್ದ ಮಾಹಿತಿ ಪ್ರಕಾರ ಒಂದ್ ಎರಡು ಕಡೆ ನೀವು ಹೇಳ್ದಂಗೆ ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ ಆದಾಗ ಜನ ರಿಯಾಕ್ಟ್ ಮಾಡಿದ್ದಾರೆ, ನಮ್ದು ಇಲ್ಲಿ ಚೇಂಜ್ ಆಯ್ತು, ಈ ಥರ ಆಯ್ತು ಅಂತ.
ಸ್ವಾಮಿ ವಿವೇಕಾನಂದ ಬಡಾವಣೆ, ಗೋಪಾಲಗೌಡ ಬಡಾವಣೆ, ಅಲ್ಲೆಲ್ಲ ವೋಟರ್ ಸ್ಲಿಪ್ ಕೆಲವರಿಗೆ ಎಲ್ಲ ಒಂದೆರಡು ವೋಟ್ ಬಂದಿದೆ, ಯಾರಿಗೂ ಬಂದಿಲ್ಲ.
ಹಾ
ಒಂದು ಅಲ್ಲಿ ಎರಡು ಬೂತ್ ಹೊಸದೆಲ್ಲ ಬಂದಿದೆ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಅಂತ ಈಗ ಬೇರೆ ಕಡೆಯಿಂದ ರಾಣಿಕೊಪ್ಪದಿಂದ ಬಂದಿದೆ.
ಅಲ್ಲ, ನಾವು ಮತದಾರ ಪಟ್ಟಿ ಮಾಡಿದಾಗೂ ಸಹಿತ ಎಲ್ಲ ಬೂತ್ಗಳ ಮಾಹಿತಿ ಮತ್ತೆ ರೋಲ್, ಎಲೆಕ್ಟ್ರಲ್ ರೋಲ್ ಅನ್ನು ನಮ್ಮ ಡಿಸ್ಟ್ರಿಕ್ಟ್ ವೆಬ್ಸೈಟ್ ಅಲ್ಲೂ ಹಾಕಿದೀವಿ. ಜನರಿಗೂ ಸಹಿತ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಮೊಬೈಲ್ ಮೂಲಕ, ಕ್ಯೂ ಆರ್ ಕೋಡ್ ಮೂಲಕ ಅಥವಾ ಈವನ್ ಮನೆಯಲ್ಲೇ ಕೂತ್ಕೊಂಡು ನೀವು ನಿಮ್ಮ ವೋಟರ್ ಚೆಕ್ ಮಾಡ್ಬೋದು ಅಂತ ಹೇಳಿ ಸಹಿತ ನಾವು ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಬಹಳ ಜನ ಮಾಡಿ ನಮಗೆ ದೂರನ್ನು ಕೊಟ್ಟು ಅವ್ರದ್ದು ಇದನ್ನು ಸರಿನೂ ಮಾಡಿಸ್ಕೊಂಡಿದ್ದಾರೆ. ಈಗ ಲಾಸ್ಟ್ ಹಂತದಲ್ಲಿ ಯಾರು ಚೆಕ್ ಮಾಡಕ್ ಹೋಗ್ತಾರೆ, ಅವಾಗ ಅವರಿಗೆ ಈ ಮತದಾನ ಇದರಲ್ಲಿ ಚೇಂಜ್ ಆಗಿದೆ ಆತ ಆಗಿದೆ, ಅವಾಗ ಅಂತವ್ರಿಗೆ ಸಮಸ್ಯೆ ಆಗುತ್ತೆ ಆಲ್ರೆಡಿ.
ಸರ್, ಈಗ ಲಾಸ್ಟ್ ಟೈಮು ಅಸೆಂಬ್ಲಿ ಎಲೆಕ್ಷನಲ್ಲಿ ಏನಾಗಿತ್ತು ಅಂದರೆ, ಈಗ ಉದಾಹರಣೆಗೆ ಮೀನಾಕ್ಷಿ ಭವನ ಹತ್ರ ಏನಿದೆ, ಅಲ್ಲೊಂದು ಪೋಲಿಂಗ್ ಬೂತಲ್ಲಿ ಬ್ಯಾಲೆಟ್ ಪೋಲಿಂಗ್ ಪೋಲ್ ಮಾಡ್ತಿರಲ್ಲ, ಆ ಯೂನಿಟ್ ಆ ಕಂಟ್ರೋಲ್ ಯೂನಿಟ್ ಕೈ ಕೊಟ್ಟು ಕೈ ಕೊಟ್ಟು ಅಂದರೆ ಕೆಟ್ಟೋಯ್ತು.
ಹ್ಮ್
ಅದನ್ನು ಚೇಂಜ್ ಮಾಡೋಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ತೊಗೊಂಡಿದ್ರು. ಸೊ ಫಾರ್ಟಿ ಫೈವ್ ಮಿನಿಟ್ಸ್ ತನಕ ಅಲ್ಲಿ ಪೋಲಿಂಗೇ ಆಗಲಿಲ್ಲ.
ಓಕೆ.
ಅಂದರೆ ಹೆಡ್ ಕ್ವಾರ್ಟರಲ್ಲೇ ಈ ಥರ ರೀಚ್ ಆದಾಗ ಟೆಕ್ನಿಷಿಯನ್ಸ್
ಅಲ್ಲ, ಈಗ ಅಲ್ಲ ಏನಾಗುತ್ತೆ ನಮಗೆ ಯಾವುದೇ ಇದು ಇ ವಿ ಎಂ ರಿಪ್ಲೇಸ್ಮೆಂಟ್ ಬಂದಾಗ ಅದಕ್ಕೆ ಬೇರೆ ಸೆಟ್ ಪ್ರೊಸೀಜರೇ ಇದೆ. ಆ ಪ್ರೊಸೀಜರ್ ಫಾಲೋ ಮಾಡಬೇಕಂದ್ರೆ ಮಿನಿಮಮ್ ನಮಗೆ ಹಾಫ್ ಆನ್ ಅವರ್ ಬೇಕೇ ಬೇಕಾಗುತ್ತೆ. ಆದರೆ ನಾವು ಅದನ್ನು ಪ್ರಾಪರ್ ಪ್ರೋಟೋಕಾಲ್ ಮಾಡಿ ಅಲ್ಲಿ ಸೆಕ್ಟರ್ ಆಫೀಸರ್ಸ್ ಬಂದು ಇಂಜಿನಿಯರ್ಸ್ ಬಂದು ಚೆಕ್ ಮಾಡಿ ಆಮೇಲೆ ಅದನ್ನು ಇನ್ನೊಂದನ್ನ ಮಾಡಿ ಅದರಲ್ಲಿ ಮಾಕ್ ಪೋಲ್ದೆಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ ಚೆಕ್ ಮಾಡೋದಕ್ಕೆ ಸಮಯ ಆಗೇ ಆಗುತ್ತೆ. ಇದು ಎರಡ್ ಸಾವಿರದ ಮೂವತ್ತೊಂಬತ್ತು ಬೂತ್ ಇದ್ದಾಗ ಒಂದು ಎರಡು ಬೂತ್ಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದನ್ನು ಸ್ವಲ್ಪ ಜನರು ಸಹಿತ ಕೋಆಪರೇಟ್ ಮಾಡಲೇಬೇಕು. ನಾವು ಎಫ್ ಎಲ್ ಸಿ ಮಾಡಿ ಒಂದು ಮಷೀನ್ಸನ್ನು ಎಫ್ ಎಲ್ ಸಿ ಮಾಡಿ ಅದನ್ನು ಓಕೆ ಮಾಡಿ ಮತ್ತೆ ಮಸ್ಟರಿಂಗ್ ಟೈಮ್ನಲ್ಲಿ ಕಮಿಷನಿಂಗ್ ಮಾಡಬೇಕಾದ್ರೆ ಸಿಂಬಲ್ ಲೋಡಿಂಗ್ ಮಾಡಬೇಕಾದ್ರೆ ಓಕೆ ಮಾಡಿದಾಗ ಇಷ್ಟು ಮೂರು ನಾಲ್ಕು ಲೆವೆಲ್ ಚೆಕ್ ಮಾಡಿ ನಾವು ಇ ವಿ ಎಮ್ಸ್ಗಳನ್ನ ಮತಗಟ್ಟೆಗೆ ತರ್ತೀವಿ. ಅಂದರೆ ಡೈರೆಕ್ಟಾಗಿ ಅದನ್ನ ಮತಗಟ್ಟೆಗೆ ತರಲ್ಲ. ಮೂರ್ ನಾಲ್ಕು ರೌಂಡ್ ಸರಿ ಇದ್ದಾಗೂ ಸಹಿತ ಲಾಸ್ಟ್ ಮತದಾನದ ದಿನ ಯಾವುದೋ ಕಾರಣದಿಂದ ಸ್ವಲ್ಪ ಅದು ಹಾಳಾದ್ರೆ ದಯವಿಟ್ಟು ಮತದಾರರು ಸಹಿತ ಅದನ್ನ ನಾವು ಏನೋ ಸಹಾಯಕ ಮಾಡಬೇಕು. ಅದು ಬೇರೆ ರೀತಿ ಅಲ್ಲ. ಇ ವಿ ಎಮ್ಸ್ ಅನ್ನೋದು ಬಹಳ ಸೆನ್ಸಿಟಿವ್ ವಿಚಾರ, ನಾವು ಬಹಳ ಟ್ರಾನ್ಸ್ಪರೆಂಟ್ ಆಗಿ ಮಾಡಬೇಕಾಗತ್ತೆ. ಅಲ್ಲಿ ಏಜೆಂಟ್ಗಳಿರ್ತಾರೆ ಪೊಲಿಟಿಕಲ್ ಪಾರ್ಟಿ, ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ತೋರಿಸಿ ನಾವು ಅಲ್ಲಿ ಬಿ ಯು ಏನೇನು ಮ್ಯಾಲ್ ಫಂಕ್ಷನ್ ಆಗ್ತಾ ಇದೆ, ಎಷ್ಟು ವೋಟ್ ಆಗಿದೆ, ಯಾವ ರೀತಿ ರಿಪ್ಲೇಸ್ಮೆಂಟ್ ಪ್ರೊಸೀಜರ್ ಇದೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಆಮೇಲೆ ನಾವು ಚೇಂಜ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಸ್ವಲ್ಪ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದು ನ್ಯಾಚುರಲಿ ಪ್ರೊಸೀಜರ್ ಆ ಥರ ಇರೋದ್ರಿಂದ ಅದು ಏನು ಮಾಡೋಕ್ಕೂ ಆಗಲ್ಲ. ಸಪೋಸ್ ನಾವು ಅರ್ಜೆಂಟಲ್ಲಿ ಏನಾದ್ರು ಮಾಡೋಕ್ಕೆ ಹೋದ್ರೆ.